ನಮಸ್ಕಾರ ಎಲ್ಲರಿಗೂ, ಸೀತಾರಾಮ್. ಇವತ್ತು ಮೆಂತೆ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬಟ್ ಸ್ವೀಟ್ ಕಾರ್ನ್ ಹಾಕಿ ಸ್ಪೆಷಲ್ ರೆಸಿಪಿ. ಪ್ರತಿಯೊಬ್ಬರ ಮನೆಯಲ್ಲಿ ಬೇರೆ ಥರನ ಮಾಡ್ತಾರೆ, ಬೇರೆ ವೆರೈಟಿನೇ ಇರ್ತದೆ. ಬಟ್ ಒಂಥರ ಈ ಥರ ಸ್ವೀಟ್ ಕಾರ್ನ್ ಹಾಕಿ ಮಾಡಿ ನೋಡಿ, ಸ್ವಲ್ಪ ಕಹಿಯಾಗಿರ್ತದಲ್ಲ, ಅದಕ್ಕೆ ಅದು ಮ್ಯಾನೇಜ್ ಆಗಿಬಿಡ್ತದೆ. ಮಕ್ಕಳಂತೂ ಪಲ್ಯ ಅಂತೂ ಬೇಡ ಬೇಡ ಅಂತಾರೆ. ಬಟ್ ಸ್ವೀಟ್ ಕಾರ್ನ್ ಹಾಕಿದ ಕೂಡಲೇ ಅಂತ ಪಲ್ಯ ತಿನ್ನಕ್ಕೆ ಖುಷಿ ಖುಷಿಲಿ ತಿಂತಾರೆ. ಸೊ ನೋಡೋಣ ಪಲ್ಯ ಹೆಂಗೆ ಮಾಡೋದಂತ. ಕಡಾಯಿ ಒಳಗೆ ಎಣ್ಣೆ ಬಿಸಿ ಮಾಡ್ಕೊಂಡು ಅದ್ರಾಗ ಸ್ವಲ್ಪ ಜೀರಿಗೆ, ಸಾಸ್ವೆ, ಆಮೇಲೆ ಸಣ್ಣಾಗಿ ಕಟ್ ಮಾಡಿದ ಉಳ್ಳಾಗಡ್ಡಿ, ಆಮೇಲೆ ಅಲ್ಲ ಮತ್ತು ಬೆಳ್ಳುಳ್ಳಿ ಜಜ್ಜಿ ಹಾಕಿ ಅದ್ರಾಗ ಹಾಕೊಳ್ಳೋಣ. ನಿಮ್ಗೊಂದು ಸ್ವಲ್ಪ ಸಪ್ಪಗೆ ಬೇಕಾಗಿತ್ತಂದ್ರೆ ನುಸ್ತ ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋರಿ. ಸ್ವಲ್ಪ ಜಾಸ್ತಿ ಖಾರ ಬೇಕಾಗಿತ್ತಂದ್ರೆ ಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕೊಂಡ್ರು ಖಾರ ಕಡಿಮೆ ಜಾಸ್ತಿ ಇದ್ದರೆ ಆ ಥರ ಬೇಕಾದ್ರೆ ಮಾಡ್ಕೋಬೋದು. ಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಸಣ್ಣಾಗಿ ಇಟ್ಕೊಂಡು ಫ್ರೈ ಆದ ಕೂಡಲೇ ಮೊದಲಿಗೆ ತಂದಿದ್ದ ಮೆಂತ್ಯ ಪಲ್ಯ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ಅದೇ ಇದಕ್ಕೆ ಫೋಡ್ನಿ ಒಳಗೆ ಹಾಕಿದ್ದೀನಿ. ಈಗ ಎಣ್ಣೆ ಒಳಗಿಂದೆಲ್ಲ ಖಾರ ಮಸಾಲೆ ಇಲ್ದ ಎಲ್ಲ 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 ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಎಣ್ಣೆದ ಅಂಶ ಎಲ್ಲ ಅದ್ರೊಳಗೆ ಸೇರ್ಕೋಬೇಕು. ಆಮೇಲೆ ಫುಲ್ಲು ಮುಗುಳ್ಶಾಗಿ ಕಡಿಮೆ ಆಗಿರ್ಬೇಕು. ಆವಾಗ ನಾವು ನೆನೆಸಿದ್ದ ತೊಗರಿಬೇಳೆ ಹಾಕಿ ಮಿಕ್ಸ್ ಮಾಡೋಣ. ಗೊಂಜಾಳ ಕಾಳು ಹಾಕಬೇಕಾದ್ರೆ ಮೊದಲೇ ಕುದಿಸಿಟ್ಕೋರಿ. ಮೊದಲೇನ ಕುದಿಸಿಟ್ಕೊಂಡಿದ್ದು ಕಾಳು ಇತ್ತು ನನ್ನ ಕಡೆ. ಬ್ಯಾಳಿ ಹಾಕಿ ಸ್ವಲ್ಪ ಮುಗುಳ್ಸ್ ಕೂಡಲೇ ಸ್ವಲ್ಪ ಶೇಂಗಾ ಪುಡಿ ಹಾಕೋರಿ. ಶೇಂಗಾ ಪುಡಿಯಿಂದ ಸ್ವಲ್ಪ ಕಹಿ ಇದ್ರೂ ಕಡಿಮೆ ಆಗುತ್ತೆ. ಆಮೇಲೆ ಪಲ್ಯಕ್ಕೆ ಒಂದು ಸ್ವಲ್ಪ ತಿಕ್ನೆಸ್ ಬರುತ್ತದ. ಇದೆಲ್ಲ ಹಾಕಿ ಸ್ವಲ್ಪ ಚಲೋ ತಂಗೆಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಯಾವುದನ್ನು ಪಲ್ಯ ಹಾಕಬೇಕಾದ್ರೆ ಉಪ್ಪು ಸ್ವಲ್ಪ ಲಾಸ್ಟ್ಕನೇ ಹಾಕ್ಬೇಕು. ಉಪ್ಪು ಹಾಕಿದ ಮೂಲಕ ಎಲ್ಲ ಮಿಕ್ಸ್ ಆದ ಕೂಡಲೇ ಕುದಿಸಿದ್ದು ಸ್ವೀಟ್ ಕಾರ್ನ್ ಅದಾವಲ್ಲ, ಅದ್ರೊಳಗೆ ಅರ್ಧ ಹಾಕ್ಬೇಕು, ಅರ್ಧ ಮೇಲ್ಗಡೆ ಹಾಕಬೇಕು. ನೋಡಿರಿ, ರುಚಿಯಾಗಿ ಸ್ವೀಟ್ ಕಾರ್ನ್ ಮೆಂತ್ಯ ಪಲ್ಯ ರೆಡಿ ಆಯಿತು. ಮೆಂತ್ಯ ಪಲ್ಯ ಆಗಲಿ ಮೆಂತ್ಯ ಕಾಳಾಗಲಿ ಭಾಳ ಪ್ರೋಟೀನ್ಸ್ ವಿಟಮಿನ್ಸ್ ಅದ. ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಭಾಳ ಅದ. ಹೀಗಾಗಿ ತಿನ್ನಕ್ಕೆ ಬಿಡಬೇಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡ್ರಿ.